ತಮ್ಮ ಮೈಸೂರಿನಲ್ಲಿ ಪ್ರತಿ ಅರ್ಧ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಂದೊಂದು ವೇಶ್ಯಾವಾಟಿಕೆ ಮನೆಗಳಿದ್ದಾವೆ. ಇದು ನನ್ನ ಸವಾಲು. ಅಧಿಕಾರಿಗಳು ಇದನ್ನು ನೋಟ್ ಮಾಡಿಕೊಂಡು ನನ್ನ ಹತ್ರ ಬಂದು ಹೇಳಿದ್ರೆ ನಾವು ಖಂಡಿತವಾಗ್ಲೂ ನಿಮ್ಮ ಜೊತೆಯಲ್ಲಿ ನಿಂತು ಈ ರೈಡ್ಗಳನ್ನು ನೀವೇ ಮಾಡಬೇಕಲ್ಲ, ನಾನು ತೋರಿಸ್ತೀನಿ. ವೇಶ್ಯಾವಾಟಿಕೆ ಮುಕ್ತ ನಗರ ಅಂತ ನೀವೇನಾದ್ರು ಮಾಡೋದೇ ಆದರೆ ಇವತ್ತು ಈ ಸವಾಲನ್ನು ತಗೊಳ್ಬೇಕು. ಇದು ನಾನು ಒಂದು ಧನಾತ್ಮಕವಾಗಿ ನಿಮಗೆ ನೀಡ್ತಿರುವಂಥ ಸವಾಲು, ಮಾಡಲೇಬೇಕಾದಂಥ ಕೆಲಸ. ಆದರೆ ದುರದೃಷ್ಟವಶಾತ್ ಇವೆಲ್ಲವೂ ಕೂಡ ನಮ್ಮ ಮೂಗಿನ ಕೆಳಗೇ ನಡೀತಾ ಇದೆ. ಯಾರೂ ಇದಕ್ಕೆ ಕಡಿವಾಣ ಹಾಕ್ತಾ ಇಲ್ಲ, ಕಡಿವಾಣ ಹಾಕಲಿಕ್ಕೆ ಇಚ್ಛಿಸೋದೂ ಇಲ್ಲ. ಯಾಕೆ ಅಂತನೂ ಕಾರಣಗಳನ್ನ ಹೇಳ್ತೀನಿ. ವೇಶ್ಯಾವಾಟಿಕೆ ಅಡ್ಡೆಗಳಿಂದ 15 ದಿವಸಕ್ಕೊಮ್ಮೆ, ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ಹಫ್ತಾ ಬರ್ತಾ ಇದೆ ಕೆಲವು ಭ್ರಷ್ಟ ಅಧಿಕಾರಿಗಳಿಗೆ. ಎಲ್ಲರಿಗೂ ಅಂತ ನಾನು ಹೇಳಲ್ಲ. ಪ್ರಾಮಾಣಿಕವಾಗಿರುವ, ದಕ್ಷವಾಗಿರುವ, ಪಾರದರ್ಶಕವಾಗಿರುವ ಅಧಿಕಾರಿಗಳಿಂದ ಇವತ್ತು ಕಾನೂನು ಸುವ್ಯವಸ್ಥೆ ಇನ್ನೂ ಜೀವಂತವಾಗಿದೆ. ನಾವು ಅವರ ಮೇಲಿರುವ ಎಲ್ಲ ಗೌರವಗಳನ್ನು ಇಟ್ಕೊಳ್ತಾ ಈ ಮಾತನ್ನು ಹೇಳ್ತಾ ಇರುವಂಥದ್ದು. ಅವರಿಗೆ ಈ ಮಾತುಗಳು ಅನ್ವಯಿಸಲ್ಲ. ಆದರೆ ಅಂತಹ ಪ್ರಾಮಾಣಿಕ ವ್ಯಕ್ತಿಗಳು ಮಾಡುವಂತಹ ಕೆಲವು ಪ್ರಯತ್ನಗಳನ್ನು ವಿಫಲಗೊಳಿಸುವಲ್ಲಿ ಈ ಭ್ರಷ್ಟರು ಇವತ್ತು ಮುಂಚೂಣಿಯಲ್ಲಿ ನಿಲ್ತಿರ್ತಾರೆ. ಅದೋ ಡ್ರೈವರು ಆಗ್ಬೋದು, ಕಾನ್ಸ್ಟೇಬಲ್ ಆಗ್ಬೋದು, ಇನ್ಸ್ಪೆಕ್ಟರ್ ಆಗ್ಬೋದು. ಇದನ್ನು ನಾನು ಸುಮಾರು 35 ವರ್ಷಗಳಿಂದ ನೋಡಿ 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 ರೋಸೋಗಿ ಈ ಮಾತನ್ನು ಹೇಳ್ತಾರೆ. ನಮಗೆ ಈ ಕಾಕಿ ಬಟ್ಟೆ ಬೇಕಾ? ನಮಗೆ ಈ ಪೊಸಿಷನ್ ಬೇಕಾ? ಏನು ಪೊಲೀಸಿಂಗ್ ಅಂದರೆ? ಒಬ್ಬ ಪೊಲೀಸಿಂಗ್ ಮಾಡ್ತಿರುವಂಥ ವ್ಯಕ್ತಿಗಿರಬೇಕಾದಂಥ ಘನತೆ ಏನು ತಿಳ್ಕೊಂಡಿದ್ದೀವ? ಇವತ್ತು ಯಾವುದೇ ಯಾವುದೋ ಕಾರಣಗಳಿಗೋಸ್ಕರ ಎಲ್ಲೆಲ್ಲಿ ಹಣವನ್ನು ಎಕ್ಕಬಾರ್ದೋ ಅಂಥ ಹೇಸಿಗೆ ಸ್ಥಳಗಳಲ್ಲಿ ಹಣ ಎತ್ತುವಂಥ ಕೆಲಸಗಳನ್ನು ನಾವು ಮಾಡ್ತಾಯಿದ್ದೀವಿ. ನಿಮಗೆ ಯಾರು 30 ಲಕ್ಷ 50 ಲಕ್ಷ ಕೊಟ್ಟು ಒಂದೊಂದು ಸ್ಥಳಕ್ಕೆ ಬರಬೇಕು ಅಂತ ಹೇಳಿರುವಂಥವ್ರು? ಡಿಪಾರ್ಟ್ಮೆಂಟ್ ಎಲ್ಲಿ ಕಳಿಸ್ತತೆ ಅಲ್ಲಿಗೆ ಒಂದು ಸೂಟ್ ಕೇಸ್ ಇಟ್ಕೊಂಡು ಹೋಗ್ತೀವಿ ಅಂತ ತಾನೇ ನಾವು ಹೇಳ್ಕೊಂಡು ಬರೋದು, ಓತ್ ತಗೊಂಡು. ಆದರೆ ಇವತ್ತು ಹಾಗಿದೆಯಾ? ಇವತ್ತು ಆಯಕಟ್ಟು ಸ್ಥಳಗಳೇ ಬೇಕು ನಮಗೆಲ್ಲರಿಗೂ ಕೂಡ. ಅಂಥ ಸ್ಥಳಕ್ಕೆ ಕ್ಯೂ ನಿಂತ್ಕೊಳ್ತೀವಿ, ಯಾವುದೋ ಮಂತ್ರಿಗಳ ಹಿಂದೆ, MLAಗಳ ಹಿಂದೆ, ಹಿರಿಯ ಅಧಿಕಾರಿಗಳ ಹಿಂದೆ ಮುಂದೆ ಓಡಾಡಿಕೊಂಡು ಹಣವನ್ನು ಕೊಟ್ಟು ಬರುವಂಥ ಒಂದು ಪರಿಪಾಠ ಇವತ್ತು ಓಪನ್ ಸೀಕ್ರೆಟ್ ಆಗೋಗಿದೆ. ಕೆಲವರಿಗೆ ಅನ್ವಯಿಸಲ್ಲ. ಆ ಹಣವನ್ನು ಕೊಟ್ಟು ಬಂದಂಥವರು ಅದರ 2 ಪಟ್ಟು ಹಣವನ್ನು 3 ವರ್ಷಗಳಲ್ಲಿ ಸಂಗ್ರಹಿಸಲೇಬೇಕಲ್ಲ, ಮತ್ತೊಮ್ಮೆ ಇನ್ನೊಂದು ಕಡೆ ಆಯಕಟ್ಟು ಸ್ಥಳವನ್ನು ಹುಡ್ಕೊಂಡು ಹೋಗ್ಬೇಕಲ್ಲ.
ಏನಕ್ಕೆ ಈ ಥರದ ಒಂದು ಹಪಾಹಪಿಕೆ? ಇದು ಎಲ್ಲಿಗೆ ಬಂದು ನಿಂತಿದೆ ಅಂತಂದರೆ, ಥರ್ಡ್ ಗ್ರೇಡ್ ಪ್ರಾಸ್ಟಿಟ್ಯೂಷನ್ ರ್ಯಾಕೆಟಿಯರ್ಸು ಕೂಡ ಮರ್ಯಾದೆ ಕೊಡದಂಥ ಸ್ಥಿತಿ ಇವತ್ತು ಬಂದು ನಿಂತಿದೆ. Very very unfortunate. ಯಾರ ಹತ್ರ ಹೇಳೋದು, ಯಾರಿಂದ ರೈಡ್ ಮಾಡಿಸೋದು? ಹುಡುಕಿ ಹುಡುಕಿ ನಾವು ಹಿರಿಯ ಅಧಿಕಾರಿಗಳ ಹತ್ರ ಹೋಗುವಂಥದ್ದಾಗಿದೆ. ಸ್ಪೆಷಲ್ ಫೋರ್ಸ್ ಕೊಡಿ, ಒಂದು ಟೀಮ್ ಮಾಡಿಕೊಡಿ. ಯಾಕೆ ಟೀಮ್ ಮಾಡಿಕೊಡ್ಬೇಕು? ಕನ್ಸರ್ನ್ಡ್ ಪೊಲೀಸ್ ಸ್ಟೇಷನ್ನವರ ಕರ್ತವ್ಯ ಏನು? ಆ ಒಂದು ವ್ಯಾಪ್ತಿಯಲ್ಲಿ ಯಾವುದೇ ಅನೈತಿಕವಾದಂತಹ, ಕಾನೂನು ಬಾಹಿರವಾದಂಥ ಚಟುವಟಿಕೆಗಳು ನಡೆಯಕೂಡ್ದು ಅಂತ ಹೇಳೋ ಕಾರಣಕ್ಕೇ ಅಲ್ಲಿಯ ಸೀಕ್ರೆಟ್ ಆಗಿ ಕೆಲವು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಲಿಕ್ಕೆ ಬೀಟ್ ಹೋಗೋದಲ್ವ? ಇದೆಲ್ಲ ಇದ್ದಾಗ್ಯೂ ಕೂಡ ಎಲ್ಲ ರೀತಿಯ ಕೃತ್ಯಗಳು, ಕಾನೂನು ಬಾಹಿರವಾದಂತಹ ವೇಶ್ಯಾವಾಟಿಕೆ ಅಥವಾ ಈ ಸ್ಪೀಡ್ ಜೂಜು ಕೇಂದ್ರಗಳು, ಇತ್ತೀಚೆಗೆ ರೈಡ್ ಆದಂತಹ ಮಾದಕ ದ್ರವ್ಯಗಳ ಕೇಂದ್ರಗಳು, ಮಾದಕ ದ್ರವ್ಯಗಳ ಕಾರ್ಖಾನೆಗಳು, ಈ ಒಂದು ಮಾದಕ ಪದಾರ್ಥಗಳ ಒಂದು ಗೀಳಿಗೆ ನಮ್ಮ ಮಕ್ಕಳು ಯಾರಾದರೂ ಸಿಕ್ಕಾಕೊಂಡ್ರೆ, ಯಾಕಂದರೆ ಈ ಲಪ್ಟಾಯಿಸಿ ಲಪ್ಟಾಯಿಸಿ ಇಟ್ಕೊಂಡಂಥ ಹಣ ಇಂಥದಕ್ಕೇ ಬಳಕೆ ಆಗೋದು. ಮನೆಯಲ್ಲಿ ಯಾರೂ ಕೂಡ ಸಂತೋಷವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅನೈತಿಕ ಮಾರ್ಗದಲ್ಲಿ ಬಂದಂಥ ಹಣ ಅನೈತಿಕ ಕಾರ್ಯಗಳಿಗೋಸ್ಕರನೇ ಹೋಗಿ ಸಹಾಯ ಮಾಡ್ತಾ ಇರುತ್ತೆ. ಮಕ್ಕಳು ಮರಿ ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯತೆಗಳಿರೋದಿಲ್ಲ. ಇದನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ, ಅನೇಕ ಕಾರಣಗಳಿಂದ ಈ ಕೆಲಸವನ್ನು ನಮ್ಮ ಸಂಬಂಧಪಟ್ಟಂಥ ಅಧಿಕಾರಿಗಳು ಮಾಡೋದೇ ಇಲ್ಲ. ಅಂತಹ ಸಂದರ್ಭಗಳಲ್ಲಿ CCB raid ಮಾಡುತ್ತೆ. CCB ಅಂದರೆ ಸಿಟಿ ಕ್ರೈಮ್ ಬ್ರಾಂಚ್. ಸೊ ಅವರು ಬಂದು ಮಾಡ್ತಾರೆ. ಅದೊಂದು ಸಾಂಪ್ರದಾಯಿಕವಾದಂತಹ ನಡೆ. ಬಂದು ರೈಡ್ ಮಾಡ್ತಾರೆ. ರೈಡ್ ಮಾಡಿದ ಮೇಲೆ ಆ ಪ್ರಕರಣವನ್ನು ಮತ್ತೆ ಅದೇ ನಿರೀಕ್ಷಕರಿಗೆ ಕೊಟ್ಟು ಮುಂದುವರ್ಸ್ರಪ್ಪ, FIR ಮಾಡ್ರಪ್ಪ ಅಂದ್ಬಿಟ್ಟು ಹೊರಟ್ಬಿಡ್ತಾರೆ ಅವರು, CCB ಅವರು ಅಷ್ಟೇ. ಒಂದೊಂದು ಸಲ ಫೇಕ್ ದಾಖಲೆಗಳನ್ನ ತರ್ತಾರೆ ಅಂತ ಹೇಳುವಂಥದ್ದು ನಮಗೂ ನಿಮಗೆಲ್ರಿಗೂ ಗೊತ್ತಿದೆ. ಎಬೋವ್ 18 ಅಂತ ತೋರಿಸ್ತಾನೆ ಇರ್ತಾರೆ, ಆದರೆ ಬಿಲೋ 18 ಅವ್ರನ್ನ ಇಲ್ಲಿ ಸಪ್ಲೈ ಮಾಡ್ತಾನೆ ಇರ್ತಾರೆ. ಒಡನಾಡಿ ಅಂತ ಸಂಘ ಸಂಸ್ಥೆಗಳು ಅಥವಾ ಬೇರೆ ಸಂಸ್ಥೆಗಳು ಯಾಕೆ ಇವತ್ತು ಅಸ್ತಿತ್ವಕ್ಕೆ ಬರ್ತಾ ಇದೆ ಅಂತಂದರೆ, ಸರ್ಕಾರ ತನ್ನ ಕೆಲಸಗಳನ್ನು ಸಮಗ್ರವಾಗಿ ಮಾಡದೆ ಹೋದಾಗ ಅಥವಾ ಸ್ಪಷ್ಟವಾದಂಥ ರೀತಿಯಲ್ಲಿ ನಡವಳಿಕೆಗಳು ಇಲ್ಲದಿದ್ದಾಗ, ನ್ಯಾಯವಾಗಲಿ ಅಥವಾ ಜನರಿಗೆ ಸರಿಯಾದ ರೀತಿಯಲ್ಲಿ ವಿತರಣೆ ಆಗದೇ ಇದ್ದಾಗ ಸಂಘ ಸಂಸ್ಥೆಗಳು ಅನುಷ್ಠಾನಕ್ಕೆ ಬರ್ತವೆ. ಆಕೆ ಮಾಡದೇ ಇರೋ ಕಾರಣ ಅಥವಾ ತಪಾಸಣೆ ಮಾಡಿ ಆಕೆ ಅಪ್ರಾಪ್ತಳು ಅಂತ ಗೊತ್ತಾದ ಮೇಲೆ ಆರೋಪಿಗಳನ್ನು ರಕ್ಷಣೆ ಮಾಡಿದ್ರೆ ಏನು ಸಿಗುತ್ತೆ ಅದನ್ನು ಜೋಬ್ಗೆ ಹಾಕ್ಕೊಳ್ಳೋ ಕಾರಣ ಭ್ರಷ್ಟತೆಯೂ ಇದೆ ಇಲ್ಲಿ. ಅಮಾಯಕರ ಇವರು.